ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತಿನ match day game on C S K ಅಂದ್ರೆ Chennai Super Kings versus Punjab Kings ನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ win prediction, playing eleven and pitch reports ಎಲ್ಲ ಆಗ್ತಿದೆ. ಮೇನ್ ಆಗಿ ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ, ಇವತ್ತೇನಾದ್ರು ಸಿ ಎಸ್ ಕೆ ವಿನ್ ಆದ ಚಾನ್ಸಸ್ ಏನಾದ್ರು ಕ್ರಿಯೇಟ್ ಆಗೋದು ಅಥವಾ ಸೋತ್ರೆ ಈ ಬಾರಿ I P L ನಿಂದ ಏನಾಗುತ್ತೆ ಸಿ ಎಸ್ ಕೆ ಅನ್ನೋದು, ಪಂಜಾಬ್ ಕಿಂಗ್ಸ್ಗೆ ಎಷ್ಟು ಇಂಪಾರ್ಟೆಂಟ್ ಈ ಮ್ಯಾಚ್ ಎಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ಮಿಸ್ ಮಾಡ್ತಿದ್ರು ಹೊಸಬ್ರಾಗಿದ್ದರೆ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಆಗಿ ಹೋಗೋದಾದ್ರೆ ಮ್ಯಾಚ್ ಎಲ್ಲ ಆಗ್ತದೆ ಅಂತ ಕೇಳಿದೆ, ಎಸ್ ಎಂ ಚಿದಂಬರಂ ಸ್ಟೇಡಿಯಂ ಅಲ್ಲಿ ಆಗ್ತಿರುವಂತ ಇವತ್ತಿನ ಮ್ಯಾಚ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಂತೂ ಚೆನ್ನೈಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಯಾಕಪ್ಪ ಅಂತ ಹೇಳಿದ್ರೆ ಬ್ಯಾಕ್ ಟು ಬ್ಯಾಕ್ ಒಂದು ಹೋದ್ ಮ್ಯಾಚ್ ವಿನ್ ಆಗಿದ್ದಾರೆ ಹೌದು, ಇಲ್ಲ ಅಂತ ಅಲ್ಲ, ಆದ್ರೂ ಕೂಡ ಮ್ಯಾಚ್ ನ ಪ್ರತಿ ಮ್ಯಾಚ್ ವಿನ್ ಆದ್ರೆ ಮತ್ತೆ ನಮ್ಮ ಆರ್ ಸಿ ಬಿ ತರ ಒನ್ ಪರ್ಸೆಂಟ್ ಪರ್ಸೆಂಟ್ ಚಾನ್ಸ್ ಕೂಡ ಅವ್ರಿಗೆ ರೀಕ್ರಿಯೇಟ್ ಆಗುತ್ತೆ ಚೆನ್ನೈ ಸೂಪರ್ ಕಿಂಗ್ಸ್. ಇಲ್ದಿದ್ರೆ ಸಿಕ್ಕಾಪಟ್ಟೆ ಈ ಬಾರಿ ಎಲಿಮಿನೇಟ್ ಆಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಆಲ್ಮೋಸ್ಟ್ ಎಲಿಮಿನೇಟ್ ಆದಂಗೆ ಇರುವಂತ ಎಲ್ಲ ಮ್ಯಾಚಸ್ ಗಳನ್ನ ವಿನ್ ಆಗ್ಬೇಕು, ಅದು ಕೂಡ ಹ್ಯೂಜ್ ರನ್ ರೇಟ್ ಅಲ್ಲಿ. ರನ್ ರೇಟ್ ಇಲ್ಲಿ ಸಿಕ್ಕಾಪಟ್ಟೆ ಮ್ಯಾಟರ್ ಆಗುತ್ತೆ ಅಂತಾನೆ ಹೇಳ್ಬೋದು ಚೆನ್ನೈ ಸೂಪರ್ ಕಿಂಗ್ಸ್ಗೆ. ಅದೇ ರೀತಿ ಪಂಜಾಬ್ ಕಿಂಗ್ಸ್ ಕಡೆ ನೋಡ್ತಾ ಇದೆ, Punjab Kings back to back losses ಗಳ ಮೂಲಕ ಬರ್ತಿರೋದ್ರಿಂದ ಪಂಜಾಬ್ ಕಿಂಗ್ಸ್ಗೆ ಮೇನ್ ಆಗಿ ಇಲ್ಲಿ ಅವ್ರದ್ದು ಬ್ಯಾಟಿಂಗ್ ಸ್ಟೆಬಿಲಿಟಿ ಸ್ವಲ್ಪ ಶ್ರೇಯಸ್ ಅಯ್ಯರ್ ಅವ್ರು ನೋಡ್ಕೊಳ್ಬೇಕಾಗತ್ತೆ. ಬ್ಯಾಟಿಂಗ್ ಅಲ್ಲಿ ಯಾವ ರೀತಿ ಆಟ ಆಡುತ್ತೋ ಅದ್ರ ಮೇಲೆ ನಿಂತ್ಕೊಂಡಿದೆ ಪಂಜಾಬ್ ಕಿಂಗ್ಸ್ಗೆ. ಮೇನ್ ಆಗಿ ಬ್ಯಾಟಿಂಗ್, ಅದೇ ರೀತಿಯಾಗಿ ಬೌಲಿಂಗ್ ಅಲ್ಲೂ ಕೂಡ. ಬೌಲಿಂಗ್ ಅಲ್ಲಿ ಇವತ್ತೇನಾದ್ರೂ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗೋದು ಅಂತ ಹೌದು. ಎಂ ಚಿದಂಬರಂ ಸ್ಟೇಡಿಯಂ ಅಂತ ಬಂದ್ರೆ ಚೇಸಿಂಗ್ ಉತ್ತಮವಾಗಿರುವಂತ ಪಿಚ್, ಫಸ್ಟ್ ಬ್ಯಾಟಿಂಗ್ ಆಟ ಆಡಿದವ್ರು ಸ್ಟ್ರಗಲ್ ಮಾಡೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ನನ್ನ ಪ್ರಕಾರ ಇವತ್ತಿನ ಟಾಸ್ ಯಾರೇ ವಿನ್ ಆದ್ರೂ ಕೂಡ ಚೇಸಿಂಗ್ ಕಡೆ ಹೋಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ನನ್ನ ಪ್ರಕಾರ ಶ್ರೇಯಸ್ ಅಯ್ಯರ್ ಅವರು ಟೀಮ್ ಕಾಂಬಿನೇಷನ್ ಅಲ್ಲಿ ನನ್ನ ಪ್ರಕಾರ ಇವತ್ತು ಎಕ್ಸ್ಟ್ರಾ ಸ್ಪಿನ್ನರ್ಸ್ ಗಳನ್ನ ಹೆಚ್ಚಿನದಾಗಿ ತೆಗೆದುಕೊಂಡು ಬರೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು ಫಾಸ್ಟ್ ಬೌಲರ್ಸ್ ಗಳಿಗಿಂತ. ಮ್ಯಾಕ್ಸ್ವೆಲ್ ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ಬೋದು ಅಂತ ಅನ್ನಿಸ್ತಾರೆ ಪಂಜಾಬ್ ಕಿಂಗ್ಸ್ ಅಲ್ಲಿ. ಅದೇ ರೀತಿಯಾಗಿ ಈ ಕಡೆ ನೋಡ್ತಾ ಚೆನ್ನೈಯಲ್ಲಿ ಮೇನ್ ಆಗಿ ಸ್ಟ್ರಗಲ್ ಮಾಡ್ತಿರೋದು ಬ್ಯಾಟಿಂಗ್ ಡೆಪ್ತ್. ಎಸ್, ಬ್ಯಾಟಿಂಗ್ ಅಲ್ಲಿ ಆ ರೀತಿ ಡೆಪ್ತ್ ಇದ್ರು ಕೂಡ ಅವ್ರದ್ದು ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾರೆ ಚೆನ್ನೈ ಸೂಪರ್ ಕಿಂಗ್ಸ್. ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ ಬ್ಯಾಟಿಂಗ್ ಅಲ್ಲಿ ಕರೆಕ್ಟ್ ಆಗಿ ನನ್ನ ಪ್ರಕಾರ ರಚಿನ್ ರವೀಂದ್ರ ಅವರು ಇವತ್ತು ಕಮ್ ಬ್ಯಾಕ್ ಮಾಡಬೇಕು. ರಚಿನ್ ರವೀಂದ್ರ ಅವರು ಸ್ಕೋರಿಂಗ್ ಮಾಡದೇ ಇದ್ರು ಕೂಡ ಅವರು ನನ್ನ ಪ್ರಕಾರ ಟೀಮ್ ಅಲ್ಲಿ ಒಂದು ಸ್ಪಿನ್ನಿಂಗ್ ಆಪ್ಷನ್, ಅದೇ ರೀತಿಯಾಗಿ ಬ್ಯಾಟಿಂಗ್ ಫೀಲ್ಡಿಂಗ್ ಎಲ್ಲ ಕಡೆಯಿಂದನೂ ಆಗುತ್ತೆ. ನನ್ನ ಪ್ರಕಾರ ರಚಿನ್ ರವೀಂದ್ರ ಅವರು ಬೇಕೇ ಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ ಚೆನ್ನೈ ಸೂಪರ್ ಕಿಂಗ್ಸ್ ನ ಪ್ಲೇಯಿಂಗ್ ಲೆವೆನ್ ಅಲ್ಲಿ. ಒಂದ್ ಕಡೆ ಇಲ್ಲಿ ಎವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಬಂದ್ಬಿಟ್ಟು one eighty two one seventy to one eighty ಇದೆ ಚಿದಂಬರಂ ಅಲ್ಲಿ. ಹೆಚ್ಚಿನದಾಗಿ ಸೆಕೆಂಡ್ ಬ್ಯಾಟಿಂಗ್ ಆಟ ಆಡಿದವ್ರಿಗೆ ಈಸಿ ಆಗುತ್ತೆ ಚೇಸಿಂಗ್ ಮಾಡ್ಲಿಕ್ಕೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಧೋನಿಗಂತೂ ಇದು ಕೊನೆಯ ಆಪರ್ಚುನಿಟಿ ಅಷ್ಟೇ ಬಿಟ್ಟರೆ ಚಾನ್ಸಸ್ ಇವತ್ತು ವಿನ್ ಆದ್ರೆ ಮಾತ್ರ ಅವರು ಒಂಥರ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಸ್ವಲ್ಪ ಮೇಲೆ ಏಳ್ಲಿಕ್ಕಾದ್ರೂ ಆಗ್ಬೋದು, ಅಥವಾ ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ವೀಕ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದೆ, ಅದೇ ರೀತಿಯಾಗಿ ಮೊದಲೇದಾಗಿ ನೋಡೋದಾದ್ರೆ ಪಂಜಾಬ್ ಕಿಂಗ್ಸ್ ನೋಡೋದಾದ್ರೆ ಪ್ರಭ್ಸಿಮ್ರನ್ ಸಿಂಗ್, ಅದೇ ರೀತಿಯಾಗಿ ಪ್ರಿಯಾಂಶ್ ಆರ್ಯ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಶ್ರೇಯಸ್ ಅಯ್ಯರ್, ನಂಬರ್ ಫೋರ್ ಅಲ್ಲಿ ಮಾರ್ಕಸ್ ಸ್ಟೋಯ್ನಿಸ್, ನಂಬರ್ ಫಿಫ್ತ್ ಅಲ್ಲಿ ಶಶಾಂಕ್ ಸಿಂಗ್, ನಂಬರ್ ಸಿಕ್ಸ್ತ್ ಅಲ್ಲಿ ನೆಹಲ್ ವಧೇರ್ ಅವರು, ನಂಬರ್ ಸೆವೆಂತ್ ಅಲ್ಲಿ ಮಾರ್ಕೋ ಯಾನ್ಸನ್, ಹರ್ಪ್ರೀತ್ ಬ್ರಾರ್, ಲುಕಿ ಫರ್ಗೂಸನ್, ಅರ್ಷದೀಪ್ ಸಿಂಗ್, ಯುಜುವೇಂದ್ರ ಚಹಲ್ ಅವರು ನನ್ನ ಪ್ರಕಾರ ಇವತ್ತಿನ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಮೇನ್ ಆಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ನನ್ನ ಪ್ರಕಾರ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಪಂಜಾಬ್ ಕಿಂಗ್ಸ್ ನ ಪ್ಲೇಯಿಂಗ್ ಲೆವೆನ್ ಕಡೆ ನೋಡ್ತಾ ಇದೆ.
ಅದೇ ರೀತಿಯಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಯಾವ ರೀತಿ ಇರಬಹುದು ಅವ್ರದ್ದು ಪ್ಲೇಯಿಂಗ್ ಲೆವೆನ್ ನೋಡ್ತಾ ಇದ್ರೆ, ನನ್ನ ಪ್ರಕಾರ ಡೆವನ್ ಕಾನ್ವೆ, ರಚಿನ್ ರವೀಂದ್ರ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ರಾಹುಲ್ ತ್ರಿಪಾಠಿ, ನಂಬರ್ ಫೋರ್ ಅಲ್ಲಿ ಶಿವಮ್ ದುಬೆ, ನಂಬರ್ ಫಿಫ್ತ್ ಅಲ್ಲಿ ರವೀಂದ್ರ ಜಡೇಜಾ, ನಂಬರ್ ಸಿಕ್ಸ್ ಅಲ್ಲಿ ಎಂ ಎಸ್ ಡಿ, ನಂಬರ್ ಸೆವೆಂತ್ ಅಲ್ಲಿ ರವಿಚಂದ್ರನ್ ಅಶ್ವಿನ್, ನಂಬರ್ ಏಯ್ತ್ ಅಲ್ಲಿ ಖಲೀಲ್ ಅಹಮದ್, ನಂಬರ್ ನೈನ್ತ್ ಅಲ್ಲಿ ನೂರ್ ಅಹಮದ್, ಪತ್ ಪತಿರಾಣ್ ಅವರು ನನ್ನ ಪ್ರಕಾರ ಟೆಂತ್ ಅಲ್ಲಿ ಬರ್ತಾರೆ. ನೆಕ್ಸ್ಟ್ ಕೊನೆಯದಾಗಿ ಮೇನ್ ಆಗಿ ಇಂಪ್ಯಾಕ್ಟ್ ಆಗಿ ನನ್ನ ಪ್ರಕಾರ ವಿಜಯ್ ಶಂಕರ್ ಅವರು ಒಬ್ರು ಆಡ್ ಆಗ್ತಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ಕೂಡ ನಮ್ಮ ನನ್ನ ಪ್ರಕಾರ ಡೆಪ್ತ್ ನ ಇಟ್ಕೊಳ್ಬೇಕಾಗತ್ತೆ. ಬ್ಯಾಟಿಂಗ್ ಡೆಪ್ತ್ ಅಲ್ಲಿ ಚೆನ್ನೈಗೆ ಮೇನ್ ಇಂಪಾರ್ಟೆಂಟ್ ಕ್ರೂಷಿಯಲ್ ಆಗಿರೋದ್ರಿಂದ ಪ್ಲೇಯಿಂಗ್ ಲೆವೆನ್ ಸಿಕ್ಕಾಪಟ್ಟೆ ಕಷ್ಟ ಆಗೋದಂತೂ ಹೌದು. ಅದಕ್ಕಾಗಿ ಪಂಜಾಬ್ ಕಿಂಗ್ಸ್ ಕಡೆ ನೋಡ್ತಾ ಇದ್ರೆ ಮೇನ್ ಆಗಿ ಇಲ್ಲಿ ಸ್ಟೈನಿಸ್, ಅದೇ ರೀತಿಯಾಗಿ ಪ್ರಿಯಾಂಶ್ ಆರ್ಯ, ಪ್ರಭ್ಸಿಮ್ರನ್ ಸಿಂಗ್ ಇವ್ರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿದೆ ಬ್ಯಾಟಿಂಗ್ ಅಲ್ಲಿ. ಶ್ರೇಯಸ್ ಅಯ್ಯರ್ ಒಂದು ಫಾರ್ಮ್ ಅಂದ್ರೆ ಬೆಸ್ಟ್ ಆಗುತ್ತೆ ಇವ್ರದ್ದು ಕೂಡ. ಬ್ಯಾಟಿಂಗ್ ಡೆಪ್ತ್ ಕೂಡ ಪಂಜಾಬ್ ಕಿಂಗ್ಸ್ ಚೆನ್ನೈಗಿಂತ ಒಳ್ಳೆ ಫಾರ್ಮಲ್ಲಿ ಇರೋದ್ರಿಂದ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸೇ ಹೆಚ್ಚಿನದಾಗಿ ಸ್ಟ್ರೆಂತ್ ಇಟ್ಕೊಂಡಿದೆ ಇದೆರಡು ಕಂಪ್ಯಾರಿಟಿವ್ಲಿ ನೋಡ್ತಾ ಇದೆ. ಮೇನ್ ಆಗಿ ಇಲ್ಲಿ ಟಾಸ್ ಕ್ರೂಷಲ್ ಆಗೋದು ಅಂತ ಹೌದು. ಟಾಸ್ ವಿನ್ ಆದವರೇ ಒಂದು seventy five to eighty percent ಮ್ಯಾಚ್ನ win ಆಗೋದು ಅಂತ ಹೌದು. ಯಾಕಪ್ಪ ಅಂತ ಚಿದಂಬರಂ ಸ್ಟೇಡಿಯಂ ಆಗಿರೋದ್ರಿಂದ ಶ್ರೇಯಸ್ ಅಯ್ಯರ್ ನನ್ನ ಪ್ರಕಾರ ಟಾಸ್ ವಿನ್ ಆದ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗ್ತಾರೆ. ಇವತ್ತಿನ ವಿನ್ ಪ್ರಿಡಿಕ್ಷನ್ ಕಡೆ ಬಂದ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ. ಆದ್ರೂ ಕೂಡ ಟಾಸ್ ಕ್ರೂಷಲ್ ಆಗಿರೋದ್ರಿಂದ ಟಾಸ್ ವಿನ್ ಆದವರು ಮ್ಯಾಚ್ ವಿನ್ ಆಗ್ತಾರೆ. ಆದ್ರೂ ಕೂಡ ಪಂಜಾಬ್ ಕಿಂಗ್ಸ್ ಚೆನ್ನೈ ಸೂಪರ್ ಕಿಂಗ್ಸ್ಗಿಂತ ಹೆಚ್ಚಿನದಾಗಿದೆ. ಹೆಚ್ಚಿನದಾಗಿ ಪಂಜಾಬ್ ಕಿಂಗ್ಸ್ ಇವತ್ತಿನ ವಿನ್ ಪ್ರಿಡಿಕ್ಷನ್ ಕಡೆ ವಿನ್ ಪಕ್ಕಾ ಪಂಜಾಬ್ ಕಿಂಗ್ಸ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನಿಸ್ತದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು Punjab Kings versus Chennai Super Kings ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.